Hi friends, Honey Vlogs ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಾನಿವತ್ತೇ 1.25 kg mutton gravy ಮಾಡಿ ತಮಗೆಲ್ಲರಿಗೂ ತೋರಿಸ್ತೀನಿ. ಅದಕ್ಕೆ ಏನೇನು ಹಾಕಬೇಕು ಅಂತ ಮೊದಲಿಗೆ ಹೇಳ್ತೀನಿ. ಮಿಕ್ಸಿ ಮಾಡ್ಕೊಳ್ಳೋದು ಏನೇನು ಅಂತ ತೋರಿಸ್ತೀನಿ. ಇಲ್ಲಿ 2 ಟೊಮೊಟೊವನ್ನು ಮಿಕ್ಸಿಗೆ ಹಾಕಬೇಕು, 2 ಈರುಳ್ಳಿ, ಆಮೇಲೆ ಒಂದು 3 ಪೀಸ್ ಚಕ್ಕೆ, ಒಂದು ಸ್ವಲ್ಪ ಕಲ್ಲು ಹೂವು, ಒಂದು ಏಲಕ್ಕಿ, ಇದು ಸ್ಟಾರ್ ಫ್ಲವರ್, ಇದು ಲವಂಗ ಒಂದು 3, ಒಂದು ಮರಾಠ ಮೊಗ್ಗು, ಶುಂಠಿ ಒಂದು 2 ಇಂಚು, ಬೆಳ್ಳುಳ್ಳಿ ಒಂದೆರಡು ಗಡ್ಡೆ ಬೆಳ್ಳುಳ್ಳಿ, ಆಮೇಲೆ ಕೊತ್ತಂಬರಿ ಒಂದು ಹಿಡಿ ಆಗುವಷ್ಟು ಕೊತ್ತಂಬರಿ. ಇದರಲ್ಲಿ ಸ್ವಲ್ಪ ಮಸಾಲೆ ಫ್ರೈ ಮಾಡ್ಕೊಳ್ಳೋಕೆ ಇಟ್ಕೊಳ್ಳೋಣ. ಇಷ್ಟೇನ ಹಸಿ ಹಾಗೆ ಹಾಕ್ಕೊಳ್ಳೋಣ. ಸ್ಟಾಪ್. ಈಗ ನೈಸಾಗಿ ಮಿಕ್ಸಿ ಮಾಡಿ ತರ್ತೀನಿ. ಈಗ ಮಟನ್ ಬೇಯಲಿಕ್ಕೆ ಬೇಕಾದಂಥ ಗ್ರೀನ್ ಮಸಾಲ ಫಸ್ಟು ಮಿಕ್ಸಿಗೆ ಹಾಕಿದ್ದೀನಲ್ಲ, ಅದು ಮಿಕ್ಸಿ ಆಗಿದೆ. ಈಗ ಇದಕ್ಕೆ ಮಟನ್ ಬೆಂದಾದ ಮೇಲೆ ಇನ್ನೊಂದು ಮಸಾಲ ಹಾಕಲಿಕ್ಕೆ ರೆಡಿ ಮಾಡ್ಕೊಳ್ಳೋಣ. ಈಗ ಫಸ್ಟ್ ಒಂದು 2 ಸ್ಪೂನು ಎಣ್ಣೆ ಹಾಕ್ಕೋಬೇಕು. ಸ್ವಲ್ಪ ಎಣ್ಣೆ ಕಾದ ತಕ್ಷಣ ಇದಕ್ಕೆ ಒಂದೆರಡು ಪೀಸ್ ಚಕ್ಕೆ, ಒಂದೆರಡು ಲವಂಗ, ಒಂದು ಸಣ್ಣ ಪೀಸ್ ಮರಾಠ ಮೊಗ್ಗು, ಒಂದು ಹಸಿಮೆಣಸಿನ್ಕಾಯಿ ಈಗ ಮುರಿದು ಹಾಕ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಈರುಳ್ಳಿ ಹಾಕೊಳ್ಳೋಣ. ಇದು ಸ್ವಲ್ಪ ಫ್ರೈ ಆಗಬೇಕೀಗ. ಈಗ ಇದು ಅರಿಶಿನ ಪುಡಿ ಮತ್ತು ತೆಂಗಿನಕಾಯಿ ಹಾಕಿದ್ದ ತೆಂಗಿನ ಕೊಬ್ಬರಿ ಇದು. ಇದನ್ನೀಗ ಫ್ರೈ ಆಗ್ಲಿಕ್ಕೆ ಹಾಕ್ತೀನಿ. ಇದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಈಗ 1.25 kg ಮಟನಿಗೆ ಒಂದು ಅರ್ಧ ಹೋಳು ಕೊಬ್ಬರಿ ತಗೊಂಡಿದ್ದೇನೆ. ಅರ್ಧ ಹೋಳು ಅಂತ ಹೇಳಿದ್ರೆ ಒಂದು ಕಾಯಲ್ಲಿ ಅರ್ಧ ಭಾಗ ತೆಂಗಿನಕಾಯಿ ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ 1 ಚಮಚ ಖಾರದ ಪುಡಿ, 1 ಚಮಚ ಧನಿಯಾ ಪೌಡ್ರು, ಎರಡು ಫ್ರೈಗೆ ಹಾಕ್ತಾಯಿದ್ದೀನಿ.
2 ನಿಮಿಷ ಫ್ರೈ ಮಾಡ್ಕೋಬೇಕು. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಈಗ ಒಂದು ಕುಕ್ಕರಲ್ಲಿ ಒಂದು 4 ಸ್ಪೂನ್ ಎಣ್ಣೆ ಹಾಕಬೇಕು. ಮೊದಲು ತಯಾರಾದ ಈ ಗ್ರೀನ್ ಮಸಾಲನ್ನು ಎಣ್ಣೆಗೆ ಹಾಕ್ತಾ ಇದ್ದೀನಿ. ಗ್ಯಾಸನ್ನು ಸಣ್ಣಕ್ಕಿಟ್ಕೊಳ್ಳಿ. ಇದು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಒಂದು 2 ನಿಮಿಷ ಫ್ರೈ ಮಾಡಬೇಕು. ಇವಾಗ ಇದು ಹಸಿ ವಾಸನೆ ಹೋಗಿದೆ. ಇವಾಗ ಈ ಮಸಾಲೆಗೆ 1.25 ಕೆಜಿ ಚಿಕನ್ನು ಹಾಕ್ತಾಯಿದ್ದೀನಿ. 1.25 ಕೆಜಿ ಮಟನ್, ಸಾರಿ, 1.25 ಕೆಜಿ ಮಟನ್ ಹಾಕ್ತಾಯಿದ್ದೀನಿ. ಇವಾಗ ಇದಕ್ಕೆ ಅರಿಶಿನ ಪುಡಿ, 1 ಸ್ಪೂನ್ ಅರಿಶಿನ ಪುಡಿ, ಒಂದು ಕಾಲು ಸ್ಪೂನು ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಓಕೆ, ಮಿಕ್ಸಿಗೆ ಸ್ವಲ್ಪ ನೀರು ಹಾಕಿ ಮಿಕ್ಸಿಯನ್ನು ಇದಕ್ಕೆ ನೀರನ್ನು ಇದಕ್ಕೆ ಹಾಕ್ತಾ ಇದ್ದೀರಿ. ಮಟನ್ ಬೇಯೋದಕ್ಕೆ ನೀರು ಸ್ವಲ್ಪ ಹಾಕಿ ಇದು ಇವಾಗ 4 ವಿಸಿಲ್ ಆಗಲಿ. ಈಗ ಇದು 4 ವಿಸಿಲ್ ಆಗಲಿ. ಅಷ್ಟರಲ್ಲಿ ನಾವು ಇನ್ನೊಂದು ಥರದ ಮಿಕ್ಸಿ, ಇದನ್ನು ಫ್ರೈ ಮಾಡಿದಂಥದ್ದು ಇನ್ನೊಂದು ಥರದ ಮಿಕ್ಸಿ ರೆಡಿ ಮಾಡ್ಕೊಬರೋಣ, ಮಿಕ್ಸಿ ಮಾಡ್ಕೊಬರೋಣ. ಇದೆಲ್ಲ ಫ್ರೈ ಮಾಡಿದ್ದು ಮೊದಲಿಗೆ. ಈಗ ಇದು 4 ವಿಸಿಲ್ ಆಗಿದೆ, ಪ್ರೆಷರೆಲ್ಲ ಹೋಗಿದೆ. ಈಗ ಇದನ್ನು ಓಪನ್ ಮಾಡ್ತೀನಿ. ಈಗ ಮಟನ್ ಬೆಂದಿದೆಯಾ ಇಲ್ವೋ ನೋಡೋಣ. ಒಂದ್ಸರಿ ಮಿಕ್ಸ್ ಮಾಡಿಬಿಟ್ಟು ಈಗ ಚೆನ್ನಾಗಿ ಬೆಂದಿದೆ ಮಟನ್ನು. ಈಗ ಇದಕ್ಕೆ ಇನ್ನೊಂದು ಮಸಾಲ, ರೆಡ್ ಮಸಾಲ ರೆಡಿ ಮಾಡಿದ್ದು ಹಾಕೋಣ. ಈಗ ಇದಕ್ಕೆ ಇನ್ನೊಂದು ರೆಡ್ ಮಸಾಲ ರೆಡಿ ಮಾಡಿದ್ನಲ್ಲ, ಅದನ್ನು ಹಾಕ್ತೀನಿ. ಸ್ವಲ್ಪ ಹುಣಸೆಹಣ್ಣಿನ ರಸ,
ಮಮ್ಮಿ ಅವ.
ಈಗ ಇದು ಕುದಿ ಬರಲಿ. ಈಗ ನೀವು ಉಪ್ಪು ಖಾರ ಒಂದು ಸ್ವಲ್ಪ ಟೇಸ್ಟ್ ಮಾಡಿ ನೋಡ್ಬೋದು. ಚೆನ್ನಾಗಾಗಿದೆ. ಒಂದು ಚೂರು ಉಪ್ಪು ಬೇಕಾಗಿದೆ, ನಾನು ಸ್ವಲ್ಪ ಹಾಕ್ತೀನಿ ಉಪ್ಪು, ಸ್ವಲ್ಪ ಉಪ್ಪು. ಈಗ ಸ್ವಲ್ಪ ಇಲ್ಲೇ ಕುದಿ ಬರಲಿ, ಇದು ಒಂದು ಕುದಿ ಬರ್ಲಿಕ್ಕೆ ಬಿಡೋಣ. ಫ್ರೆಂಡ್ಸ್, ಇದು ಕುದಿಯಲಿಕ್ಕೆ ಇಟ್ಟಿದ್ದೆ. ಈಗ ಕುದ್ದು ಚೆನ್ನಾಗಿ ಎಣ್ಣೆ ಬಿಟ್ಟಿದ್ದೆ. ಈಗ ಇದು ರೆಡಿಯಾಗಿದೆ. ಈಗ ನೋಡಿ, ಇಲ್ಲಿ ಚೆನ್ನಾಗಿ ಎಣ್ಣೆ ಬಿಟ್ಟಿದೆ. ಈಗ ಇದು ಸರ್ವ್ ಮಾಡಲಿಕ್ಕೆ ರೆಡಿಯಾಗಿದೆ. ಈಗ ಗ್ಯಾಸ್ ಆಫ್ ಮಾಡೋಣ. ನೋಡಿ ಫ್ರೆಂಡ್ಸ್, mutton gravy ರೆಡಿಯಾಗಿದೆ.